ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಹಾಗೂ ಕಮಲ ಹಂಪನಾರವರ ಶ್ರದ್ಧಾಂಜಲಿ ಸಭೆ ಕಾರ್ಯಕ್ರಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಗಣ್ಯರು ಕಮಲ ಹಂಪನಾರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಶಾಂತಿ ಕೋರಿದರು. ನಂತರ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ, ಧರ್ಮೇಂದ್ರಯ್ಯ, ಜಿಟಿ ವೀರಪ್ಪ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರ್, ಕೋಶಾಧ್ಯಕ್ಷರಾದ ಬಿಎಂ ಅಪ್ಪಾಜಪ್ಪ ಅವರು ನಾಡಪ್ರಭು ಕೆಂಪೇಗೌಡ ಹಾಗೂ ಕಮಲ ಹಂಪನಾ ಅವರ ಕುರಿತು ಮಾತನಾಡಿದರು.
ಅನ್ನೋ ಒಂದು ದೃಷ್ಟಿಯಿಂದ ನಾವು ಕೇಳಿರೋ ಪ್ರಕಾರ ಒಂದು ಎತ್ತನ್ನ ಕಟ್ಟಿ ಅದನ್ನು ನಾಲ್ಕು ದಿಕ್ಕಿಗೆ ಬಿಡ್ತಾರೆ. ಅದು ಎಲ್ಲೆಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೋ, ಎಷ್ಟು ದೂರಕ್ಕೆ ಹೋಗಿ ನಿಂತ್ಕೊಳ್ಳುತ್ತೋ ಅಲ್ಲಿಗೆ ಒಂದು ಗಡಿಯನ್ನು ಹಾಕಿ ಆಯಾ ದಿಕ್ಕಿನಲ್ಲಿ ಒಂದೊಂದು ಪೇಟೆಯನ್ನು ಕಟ್ಕೊಂಡು ಬಂದರು ಅಂತ ಹೇಳಿ ಹೇಳ್ತಾರೆ. ಸೊ ಅದನ್ನೆಲ್ಲ ನೋಡಿದ್ರೆ ಇವತ್ತಿಗೆ ನಮಗೆ ತುಂಬ ಆಶ್ಚರ್ಯ ಆಯಿತು. ನಾವು ಚಿಕ್ಕವರಾಗಿದ್ದಾಗ ಬೆಂಗಳೂರು ನಗರ ನೋಡೋದಕ್ಕೆ ಒಂದು ಖುಷಿ ಆಗ್ತಾಯಿತ್ತು, ಸಂತೋಷ ತರ್ತಾಯಿತ್ತು.
ದೊಡ್ಡಪ್ಪ ಹಂಪಸಂದ್ರ ಅಂತೇಳಿ ಗೌರಿಬಿದನೂರು ತಾಲೂಕಲ್ಲಿದೆ. ಪಕ್ಕದಲ್ಲೇ ಹೊಸೂರು ನರಸಮ್ಮಯ್ಯನವರು, ತಾವೆಲ್ಲ ಕೇಳಿರ್ತೀರ, ನ್ಯಾಷನಲ್ ಕಾಲೇಜ್ ಪ್ರಿನ್ಸಿಪಲ್ ನರಸಮ್ಮಯ್ಯನವರು ಪಕ್ಕದ ಊರು. ತುಂಬ ತುಂಟ ಆದ್ದರಿಂದ ನಮ್ಮ ತಂದೆಯವರ ಚಿಕ್ಕಪ್ಪ ನಮ್ಮ ತಂದೆ ಆಗಬೇಕು, ಮನೆಗೆ ತಂದು ಬಿಟ್ಬಿಟ್ರು ಅವ್ರನ್ನ. ಏಳನೇ ಕ್ಲಾಸಿಗೆ ಬಂದಾಗ ಮಂಡ್ಯದಲ್ಲಿ ವಿದ್ಯಾಭ್ಯಾಸ ನಮ್ಮಲ್ಲೇ ಮಾಡಿದಾಗ ಮುನ್ಸಿಪಲ್ ಹೈಸ್ಕೂಲ್ ಕೂಡ ಓದು ಓದಿದ್ದವರು ಇಲ್ಲೇ. ಯಡಿಯೂರಪ್ಪನವರು ಅವರ ಶಿಷ್ಯ, ನಮ್ಮ ಮದ್ದೂರು ಕಮ್ಮಣ್ಣವರು ಮತ್ತು ಮಳವಳ್ಳಿ ಅಂದಾನಿ, ಇವರೆಲ್ಲ ಕೂಡ ಅವರ ಅವರ ಶಿಷ್ಯರು. ಹಾಗೆ ಅವರು ಬೆಳೆದು ಬಂದಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಐದರಲ್ಲಿ ಅಕ್ಟೋಬರ್ ಇಪ್ಪತ್ತೈದರಲ್ಲಿ ಕಮಲ ಹಂಪನ ಜನಿಸಿದರು.
ಹಾಗಾಗಿ ಇವತ್ತು ಏನಾಗಿದೆ, ಒಂದು ಕಡೆ ಮೈಸೂರು ದೊರೆಗಳು ಹೇಗೆ ಈ ನಮ್ಮ ಜಿಲ್ಲೆಗೆ, ಈ ನಾಡಿಗೆ ಮಹತ್ವದ ಕೊಡುಗೆಯನ್ನು ನೀಡಿದರು, ಅದೇ ರೀತಿ ಈ ಯಲಹಂಕ ಪ್ರಭುಗಳು ಅವತ್ತು ಈ ನಾಡಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಕೆಂಪೇಗೌಡರು ಬೆಂಗಳೂರು ನಗರವನ್ನು ಇವತ್ತು ಈಗಾಗಲೇ ನಮ್ಮ ಮೇಡಮ್ ಅವರು ಹೇಳ್ದಂಗೆ ಬಹುಶಃ ವಿಶ್ವದಲ್ಲೇ ಪ್ರಖ್ಯಾತವಾಗುವಂಥ ನಗರ ಇವತ್ತು ನಿರ್ಮಾಣ ಆಗಿದೆ ಅಂತಂದರೆ ಅದಕ್ಕೆ ಮೂಲ ಕಾರಣ ಕೆಂಪೇಗೌಡರಾಗ್ತಾರೆ. ಹಾಗಾಗಿ ಅಂಥ ಮಹಾನ್ ವ್ಯಕ್ತಿಯನ್ನು ಸ್ಮರಣೆ ಮಾಡ್ತಕ್ಕಂಥದ್ದು ಇವತ್ತೆಲ್ಲ ನಾವು ಮಾತಾಡ್ತಾ ಇದ್ದೀವಿ. ಯಾಕೆ ನಾವು ಇವ್ರು ಯಾರನ್ನು ಯಾವುದೇ ಮಹನೀಯರ ನಾವು ಜನ್ಮದಿನಾಚರಣೆ ಮಾಡುವಾಗ ಅವರ ಜಾತಿ ಊರು ಮುಖ್ಯ ಆಗಿರೋದಿಲ್ಲ, ಅವರು ಸಮಾಜಕ್ಕೆ ಮಾಡಿದಂತಹ ಸೇವೆ ಮುಖ್ಯ ಆಗಿರ್ತದೆ. ಅದು ಬಸವಣ್ಣ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಕುವೆಂಪು ಆಗಿರ್ಬೋದು.
ಕನಕದಾಸ್, ಯಾರದೇ ವ್ಯಕ್ತಿಗಳ ಬಗ್ಗೆ ನಾವು ಅವ್ರನ್ನ ಸ್ಮರಣೆ ಮಾಡುವಾಗ ಅವರು ಈ ಜಗತ್ತಿಗೆ ಕೊಡ್ತಕ್ಕಂಥ ಕೊಡುಗೆ ಮುಖ್ಯವಾಗ್ತದೆ.
ಆಗ್ತಾರೆ ಅಂತಕ್ಕಂಥದ್ದು. ಏಕೆಂದರೆ ಇವರು ಬುಡಕಟ್ಟು ಜನಾಂಗದಲ್ಲಿ ಜನಿಸಿ ಜೈನ ಧರ್ಮದ ಬಗ್ಗೆ ಅತ್ಯಂತ ಕಾಳಜಿಯನ್ನು ಹೊಂದಿ ವಿಶೇಷವಾದಂಥ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಕಥಾ ವಿಭಾಗ, ಕಾದಂಬರಿಗಳು, ವಿಮರ್ಶೆ, ಕವನ ಎಲ್ಲ ವಿಭಾಗಗಳಲ್ಲೂ ಕೂಡ ಇವರು ಸಾಹಿತ್ಯ ಕೃಷಿಯನ್ನು ಮಾಡಿ ಸಾಹಿತ್ಯ ಲೋಕವನ್ನು ಶ್ರೀಮಂತಗೊಳಿಸಿದ್ದಾರೆ. ಇವರು ನಮ್ಮ ಸಾಹಿತ್ಯ ಲೋಕದಿಂದ ಇವತ್ತು ಅಗಲಿರ್ತಕ್ಕಂಥದ್ದು ಬಹುಶಃ ತುಂಬಲಾರದ ನಷ್ಟ ಅಂತಕ್ಕಂಥದ್ದು.
ಒಬ್ಬ ನಾಯಕನಾಗಿ ಎಲ್ರಿಗೂ ಅನುಕೂಲ ಆಗಬೇಕಂತ ದೂರದೃಷ್ಟಿ ಇಟ್ಕೊಂಡು ಕೆರೆಗಳನ್ನು, ಗೋಪುರಗಳನ್ನು ಮತ್ತು ಅಂಗಡಿ ವ್ಯವಹಾರ ನಡೆಸಲು ಎಲ್ಲರಿಗೂ ಸಹ ಚಿಕ್ಕಪೇಟೆಯಲ್ಲಿ ಅನೇಕ ಜನಾಂಗದವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಇಂಥ ಒಂದು ಮಹಾನ್ ವ್ಯಕ್ತಿಯ ಜಯಂತ್ಯೋತ್ಸವವನ್ನು ನಾವು ಎಲ್ಲ ಸಂಘ ಸಂಸ್ಥೆಯವರು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡು ಯಶಸ್ವಿಯಾಗಿ ನಡ್ಕೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಕಾರ್ಯಕ್ರಮದಲ್ಲಿ ಧನಂಜಯ, ಭಾಸ್ಕರ್, ತಾಲೂಕು ಘಟಕದ ಅಧ್ಯಕ್ಷರಾದ ಚಂದ್ರಲಿಂಗು, ಬಲೇನಹಳ್ಳಿ ಮಂಜುನಾಥ್, ಸುಜಾತ ಕೃಷ್ಣ, ಎಲ್ ಕೃಷ್ಣ, ನಾಗಲಿಂಗಪ್ಪ, ರಂಗಸ್ವಾಮಿ ಮುಂತಾದವರು ಭಾಗವಹಿಸಿದ್ದರು.